ನೋಡಿ ನೋಡಿ, ಮತ್ತೆ ನೀವು ನನ್ನ ಅಪಾರ್ಥ ಮಾಡ್ಕೋತಿದ್ದೀರಾ. ನಿಮಗೆ ಕೆಟ್ಟ ಹೆಸರು ತರಬೇಕು ಅಂತಲ್ಲ ಸರ್.
ಕನ್ನಡ ಚಿತ್ರರಂಗದ ಹಿರಿಯ ನಟ, ನಮ್ಮೆಲ್ಲರ ಪ್ರೀತಿಯ ಉಮೇಶ್ ರವರು ಯಾರಿಗೆ ಗೊತ್ತಿಲ್ಲ ಹೇಳಿ.
ಅಕಸ್ಮಾತ್
ಮುನ್ನೂರ ಐವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿರುವ ಇವರು ಹಾಸ್ಯ ಪಾತ್ರ, ಪೋಷಕ ಪಾತ್ರ ಹಾಗೂ ವೈವಿಧ್ಯಮಯ ಪಾತ್ರಗಳಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಆದ್ರೆ ಒಂದು ತಿಂಗಳ ಹಿಂದೆ ಕಾಲು ಜಾರಿ ಬಿದ್ದ ಪರಿಣಾಮ ಆಸ್ಪತ್ರೆಗೆ ದಾಖಲಿಸಿದ್ದು, ಆಗ ತಿಳಿದದ್ದೇ ಅವರಿಗೆ ಫೋರ್ತ್ ಸ್ಟೇಜ್ ಕ್ಯಾನ್ಸರ್ ಇದೆ ಎಂಬುದು. ಸಾವಿರದ ಒಂಬೈನೂರ ನಲವತ್ತಾರು ಏಪ್ರಿಲ್ ಇಪ್ಪತ್ನಾಲ್ಕರಂದು ಮೈಸೂರಿನಲ್ಲಿ ಜನಿಸಿದ ಉಮೇಶ್ ರವರು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಮಕ್ಕಳ ರಾಜ್ಯ ಚಿತ್ರದಲ್ಲಿ ನಾಯಕನಾಗಿ ತಮ್ಮ ಅಭಿನಯ ಪ್ರವಾಸವನ್ನು ಆರಂಭಿಸಿದ್ರು. ಆರಂಭದಿಂದಲೇ ಅವರು ನಟನೆಯತ್ತ ತೋರಿದ ಒಲವಂತೂ ಕಾಲಕ್ರಮೇಣ ಕನ್ನಡ ಚಿತ್ರರಂಗದ ಒಂದು ವಿಶಿಷ್ಟ ಗುರುತಾಗಿ ಬೆಳೆದರು. ಕಥಾಸಂಗಮ ಚಿತ್ರದಲ್ಲಿ ನೀಡಿದ ಅದ್ಭುತ ಪಾತ್ರಕ್ಕಾಗಿ ಅವರಿಗೆ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ದೊರೆತದ್ದು ಅವರ ಕಲಿಕೆಗೆ ಸಿಕ್ಕ ಮತ್ತೊಂದು ಮಾನ್ಯತೆಯಾಗಿದೆ. ಉಮೇಶ್ ರವರ ವೈಶಿಷ್ಟ್ಯ ಎಂದರೆ ಅವರ ಮಾತಿನ ಶೈಲಿ, ಪ್ರಕೃತಿಯ ಮುಖಭಾವಗಳು ಮತ್ತು ನಿಖರವಾದ ಕಾಮಿಡಿ ಟೈಮಿಂಗ್ ಪ್ರೇಕ್ಷಕರನ್ನು ಹರಿಕ್ಷಣ ಮೈಮರೆಯುವಂತೆ ಮಾಡುತ್ತಾರೆ. ಇವರು ನಾಗರಹೊಳೆ, ಗುರು ಶಿಷ್ಯರು, ಅಪೂರ್ವ ಸಂಗಮ, ಶ್ರಾವಣ ಬಂತು, ಗೋಲ್ಮಾಲ್ ರಾಧಾಕೃಷ್ಣ ಸೇರಿದಂತೆ ಅನೇಕ ಸಿನಿಮಾಗಳಲ್ಲಿ ಅವರು ಪ್ರೇಕ್ಷಕರ ಮನಸ್ಸಿನಲ್ಲಿ ಅಚ್ಚಳಿಯದೆ ನೆನಪು ಮೂಡಿಸಿದ್ದಾರೆ. ಹಾಸ್ಯ ಮಾತ್ರವಲ್ಲ, ಗಂಭೀರ ಪಾತ್ರಗಳನ್ನು ಸಮಾನ ಶಕ್ತಿಯೊಂದಿಗೆ ನಿರ್ವಹಿಸಿ ಕನ್ನಡದ ಹಾಸ್ಯ ನಟರ ಸ್ಥಾನಮಾನವನ್ನು ಇನ್ನಷ್ಟು ಎತ್ತರಕ್ಕೇರಿಸಿದವರಿವರು. ಕ್ಯಾನ್ಸರ್ ಪರಿಣಾಮದಿಂದ ಒಂದು ತಿಂಗಳಿಂದ ಆಸ್ಪತ್ರೆಯಲ್ಲಿಯೇ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಕನ್ನಡ ಚಲನಚಿತ್ರ ಹಿರಿಯ ನಟ ನಟಿಯರು ಹಾಗೂ ಫಿಲಂ ಚೇಂಬರ್ ವತಿಯಿಂದ ಇವರ ಚಿಕಿತ್ಸೆಗೆ ಹಣದ ನೆರವನ್ನು ನೀಡುತ್ತಿದ್ದಾರೆ. ಇಂದು ಹಿರಿಯ ನಟಿ ಗಿರಿಜಾ ಲೋಕೇಶ್ ರವರು ಉಮೇಶ್ ರವರ ಆರೋಗ್ಯದ ಬಗ್ಗೆ ವಿಚಾರಿಸಿ ಬೇಗ ಗುಣಮುಖರಾಗಲಿ ಎಂದು ಹೇಳಿದ್ದಾರೆ.
ಅದಕ್ಕೆ ಅವರು ನನ್ನ ಅಪಾರ್ಥ ಮಾಡ್ಕೊಂಡಿದ್ದಾರೆ. ನಾನ್ ಬೇಕು ಅಂತ ನಿಮ್ ಹೆಂಡತಿ ತಪ್ಕೊಳ್ಳಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa T V Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.